ಇದು ಕೊಲೆ ಮಾಡಿದ್ಯಾ ನೀನು? ರೇಪ್ ಮಾಡಿದ್ಯಾ? ಮತ್ತೆ ಯಾಕೆ ಹೆದರ್ತೀಯ? ಎಷ್ಟೊಂದು ಪ್ರಾಬ್ಲಮ್ಸ್ಗಳಿದೆ ನಮ್ಮ ಸಮಾಜದಲ್ಲಿ, ಅದನ್ನ ಬಿಟ್ಟು ಇದನ್ನ ಹೈಲೈಟ್ ಮಾಡ್ತಾರೆ ಅಂದರೆ ಹಂಗಿದ್ರೆ ಬೇರೆಯವರು ವಿಡಿಯೋ ಮಾಡಿದಾರೆ ತಾನೆ, ಮತ್ತು ಅವ್ರನ್ನ ಹಿಡಿಬೇಕು. ಏನಕ್ಕೆ ಅದು ಪಾಯಿಂಟ್ ಔಟ್ ಮಾಡಿ ಮಾಡ್ತಿದ್ದಾರೆ ಅಂದರೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅರ್ಥ ಅದು ಅಲ್ವಾ? ಸೊ ಟಾರ್ಗೆಟ್ ಮಾಡಿದ್ರು ಲಕ್ಷಾನುಗಟ್ಟಲೆ ಇದ್ದಾರೆ ನಮ್ಮ ಇದರಲ್ಲಿ. ಸೊ ಅದಕ್ಕೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನೀನು ಬಿಂದಾಸ್ ಆಗಿರು. ಅದು ನನಗೇನೋ ತಪ್ಪು ಅನ್ನಿಸ್ತಿಲ್ಲ. ಎಷ್ಟೊಂದು ಪ್ರಾಬ್ಲಮ್ಸ್ಗಳು ಆಲ್ರೆಡಿ ನಡೆದಿದ್ದಾವು, ಆಲ್ರೆಡಿ ಎಷ್ಟೊಂದು ಜನ ವೀಡಿಯೋ ಮಾಡಿ ನೀನೇ ಹೇಳ್ದಲ್ಲ ನನಗೆ, ಮತ್ತು ಅವ್ರನ್ನ ಯಾಕೆ ಅದು ಶಿಕ್ಷೆ ಕೊಡ್ತಿಲ್ಲ, ಅವ್ರಿಗೆ ಯಾಕೆ ಕಾಂಟ್ಯಾಕ್ಟ್ ಮಾಡ್ತಿಲ್ಲ? ಹಂಗಿದ್ರೆ ಅದು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಲೇ ಅರ್ಥ ಅದು ಅಲ್ವಾ? ನಾವು ಭಯ ಪಡೋಕೆ ಹೋಗ್ಬೇಡ ಅದಕ್ಕೆ.
ಹೌದು,
ಹ್ಞೂ.
ಕಷ್ಟದಲ್ಲೂ ಆಗೋರೆ ನಿಜವಾದ ನೆಂಟರು ಅಲ್ವಪ್ಪ?
ಹೌದೌದು, ನಮಗೆ ಯಾವಾಗ ಬಂದು ನಿಂತ್ಕೊಂಡ್ರು ಅವರೇ ನಮಗೆ ನೆಂಟರು.
ಆ?
ಮತ್ತೆ ಪ್ರತಾಪ್, ಚೆನ್ನಾಗಿತ್ತು, ಖುಷಿ ಆಯಿತು ಊರಿಗೆ ಬಂದು.
ಹೇಳ್ಬೇಕು. ಹೌದಾ?
ಏನೂ ಬೇಜಾರಾಗಕ್ಕೆ ಹೋಗ್ಬೇಡ, ಏನೂ ಪ್ರಾಬ್ಲಮ್ ಆಗಿಲ್ಲ. ಯಾಕಂದರೆ ಎಷ್ಟೊಂದು ಪ್ರಾಬ್ಲಮ್ಸ್ಗಳಿದೆ ನಮ್ಮ ದೇಶದಲ್ಲಿ. ಸೊ ಅದನ್ನು ಬಿಟ್ಟು ನಿನ್ನ ಇಷ್ಟು ಹೈಲೈಟ್ ಮಾಡಿ ಇಷ್ಟು ತೋರಿಸ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಬಟ್ ನಿನ್ನ ಜರ್ನಿ ಇನ್ನೂ ಉಜ್ವಲವಾಗಿ ಇನ್ನೂ ಚೆನ್ನಾಗಿ ಬೆಳೀಲಿ ಅನ್ನೋದು ನನ್ನ ಆಸೆ. ಅದಕ್ಕೋಸ್ಕರನೇ ಇಲ್ಲಿ ಬಂದಿರೋದು. ಒಳ್ಳೇದಾಗಲಿ, ಖುಷಿ ಖುಷಿಯಾಗಿರು ಲೈಫಲ್ಲಿ.
ಹಾಗೇನಿಲ್ಲ.
ಹ್ಞೂ.